ಒಕ್ಕೂಟದಲ್ಲಿ ನಾನು ಬಹಳ ಮುಖ್ಯವಾದ ಒಂದು ಸ್ಥಾನ, ಅದೇ ಪ್ರಧಾನ ಕಾರ್ಯದರ್ಶಿ. ಎಲೆಕ್ಷನಲ್ಲಿ ಗೆದ್ದೆ ಒಂದೊಂದು ಓಟಿನ ಅಂತರದಲ್ಲಿ. ಆ ನಂತರ ಅಧಿಕೃತವಾಗಿ ನಾನು ಎಲೆಕ್ಷನಲ್ಲಿ ಗೆದ್ದು ನಾನಲ್ಲಿ ಸೆಕ್ರೆಟರಿ ಆಗಿದ್ದಲ್ವ, ಸೊ ಜವಾಬ್ದಾರಿಗಳು ಹೆಚ್ಚಿನ ಮಟ್ಟದ ಜವಾಬ್ದಾರಿಗಳಿತ್ತು. ಅಶೋಕ್ ಅವರು ನನಗೆ ತುಂಬ ಫ್ರೀ ಹ್ಯಾಂಡ್ ಕೊಟ್ಟಿದ್ದರು. ಸೊ ನಾನು ಕೆಲವೊಮ್ಮೆ ಹಲವಾರು ವಿಷಯಗಳಲ್ಲಿ ನಿರ್ಧಾರನ ನಾನೇನು ನಂದೇನಿದೆ ನಿರ್ಧಾರ ಅದಕ್ಕೆ ಪಾಪ ಅಶೋಕ್ ಅವರು ಒಪ್ಕೊಳ್ಳೋ ಥರ ವಾತಾವರಣ ಕೂಡ ಇತ್ತು. ಹಾಗನ್ಬಿಟ್ಟು ನಾನು ಯಾವತ್ತೂ ನನ್ನ ಈಗೋಸ್ನ ಅಲ್ಲಿ ಇಟ್ಕೊಂಡು ಏನೋ ತಪ್ಪು ನಿರ್ಧಾರಗಳನ್ನ ನಾನು ತಗೋತಿದ್ದೆ ಅಂತಲ್ಲ. ನಾನು ತುಂಬಾ ಆಲೋಚನೆ ಮಾಡಿ ಈ ಪರಿಸ್ಥಿತಿನಲ್ಲಿ ಏನು ನಿರ್ಧಾರ ತಗೋಬೋದು ಅನ್ನೋದನ್ನು ನಾನೇ ಆಲೋಚನೆ ಮಾಡಿ ತೀರ್ಮಾನ ತಗೊಳ್ತಿದ್ದೆ. ಕೆಲವೊಮ್ಮೆ ನನ್ನ ನಿರ್ಧಾರಗಳು, ಕೆಲವೊಮ್ಮೆ ಅಂದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಆ ತೀರ್ಮಾನಗಳು ಸರಿ ಅನ್ಸಿರೋದು ಉಂಟು. ಕೆಲವೊಂದು ತೀರ್ಮಾನಗಳನ್ನು ನಾನು ಇದು ಮಾಡಿದ ತಪ್ಪು, ನಾನು ಅನುಭವದ ಆಧಾರದ ಮೇಲೆ ಅಶೋಕ್ ಅವ್ರ ಮಾತಿಗೆ ಬೆಲೆ ಕೊಡಬೇಕಿತ್ತು ಅಂತ ಕೂಡ ನನಗೆ ಎಷ್ಟೋ ಸಲ ಅನಿಸಿದೆ. ಆದರೆ ಯಾವತ್ತೂ ಅಶೋಕ್ ಅವರು ಅದನ್ನು ನನಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ಒಬ್ಬ ಅಧ್ಯಕ್ಷನಾಗಿ ಯಾವತ್ತೂ ಹೇಳಿದ್ದಿಲ್ಲ. ಯಾವುದೇ ಸಮಸ್ಯೆಗಳಿರಬಹುದು, ನಮ್ಮ ಕಾರ್ಮಿಕರ ಸಮಸ್ಯೆಗಳು ಏನೇ ಇದ್ರೂ ಅದನ್ನು ನೀವೇ ಅವರು ಸಂಬಂಧಪಟ್ಟ ನಿರ್ಮಾಪಕರ ಜೊತೆ ಮಾತಾಡಿ ಅದನ್ನು ಸಾಲ್ವ್ ಮಾಡಿ ಅಂತ ಹೇಳೋರು. ನಮ್ಮ ಒಕ್ಕೂಟದ ಒಳಗಡೆ ಏನಾದರೂ ಆಂತರಿಕ ಸಮಸ್ಯೆಗಳಿದ್ರೂ ಅದಕ್ಕೆ ನನಗೆ ಸಂಪೂರ್ಣವಾಗಿ ಡಿಸಿಷನ್ ತಗೊಳ್ಳೋ ಒಂದು ಜವಾಬ್ದಾರಿ ನನಗೆ ಬಿಟ್ಟಿದ್ರು. ಮತ್ತು ವಾಣಿಜ್ಯ ಮಂಡಳಿಗಾಗಲಿ, ನಿರ್ಮಾಪಕರ ಸಂಘಕ್ಕಾಗಲಿ, ನಮ್ಮ ವೆಲ್ಫೇರ್ ಕಮಿಷನ್ಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು, ಹೀಗೆ ಸರ್ಕಾರಕ್ಕೆ ನಾವೇನಾದರೂ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ನಮ್ಮ ಕೆಲವೊಂದು ಮನವಿಗಳು, ಇದೆಲ್ಲದಕ್ಕೂ ಪತ್ರಗಳನ್ನೆಲ್ಲ ಬರೆಯುವಂಥದ್ದು ಸಂಪೂರ್ಣವಾಗಿ ಅಶೋಕ್ ಅವರು ಒಂದು ಕಡೆ ಹೇಳಬೇಕು ಅಂದರೆ ಅವರು ಇನ್ನು ಮುಂದೆ ಎಲ್ಲ ಪತ್ರಗಳು ನೀವೇ ಬರೀರಿ ಅಂಥೇಳಿ ಆ ಜವಾಬ್ದಾರಿ ಪೂರ್ತಿ ನನಗೆ ಕೊಟ್ಟರು. ನಾನು ಎಲ್ಲ ಇದು ವ್ಯವಹಾರಗಳನ್ನ ನಾನೇ ಮಾಡ್ತಿದ್ದೆ. ಎಲ್ಲೋ ಒಂದೊಂದು ಕಡೆ ಒಂದು ಪತ್ರದಲ್ಲಿ ಏನಾದರೂ ಸಣ್ಣ ಸಲಹೆ ಅಥವಾ ಬದಲಾವಣೆ ಮಾಡಬೇಕು ಅಂದರೆ ಅಷ್ಟು ಮಾತ್ರ ಮಾಡೋದಕ್ಕೆ ಅವರು ಸೀಮಿತ ಗೊಳಿಸ್ಕೊಂಡಿದ್ರು. ಮಿಕ್ಕಿದೆಲ್ಲ ಸಂಪೂರ್ಣವಾಗಿ ನನಗೆ ಬಿಟ್ಟಿದ್ರು. ಹಾಗಾಗಿ ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಹೆಚ್ಚು ವಿಷಯಗಳಲ್ಲಿ ನಿರ್ಧಾರ ನಂದೇ ಆಗಿರೋದು, ಜೊತೆಗೆ ಆ ಸಂಬಂಧಪಟ್ಟ ವ್ಯಕ್ತಿಗಳ ಜೊತೆ ಮಾತಾಡುವಂಥದ್ದು ನನ್ನ ಜವಾಬ್ದಾರಿ ಆಗಿತ್ತು. ಈ ಪ್ರಕ್ರಿಯೆಗಳು ನಡೀತಾ ಇದ್ದ ಹಾಗೇನೆ ಏನಾಗುತ್ತೆ ಅಂದರೆ, ಈಗ ಏನಾದರೂ ಒಂದು ಸಮಸ್ಯೆ ಬಂದರೆ ರವೀಂದ್ರನಾಥ್ಗೆ ಫೋನ್ ಮಾಡಬೇಕು ಅಂತ. ಆಚೆ ಕಡೆನೂ ಅಷ್ಟೇ, ಎಷ್ಟೋ ಜನ ನಮ್ಮ ಕಾರ್ಮಿಕರಿಂದಾನೇ ಕೆಲವೊಂದು ಕಡೆ ಏನಾದರೂ ಅಶಿಸ್ತಿನ ಪ್ರಕರಣಗಳು ಆಗಿರಬಹುದು, ಅಥವಾ ನಮ್ಮ ಕಾರ್ಮಿಕರದೇ ಡಿಮ್ಯಾಂಡಲ್ಲಿ ತಪ್ಪಿರಬಹುದು, ಅಥವಾ ನಿರ್ಮಾಪಕರೆಲ್ಲೋ ಒಂದು ಕಡೆ ವೇತನ ಕೊಡೋವಾಗಲೋ ಯಾವುದೋ ಒಂದು ಅವರ ಆ ದಿವಸದ ಸಂಬಳ ಕೊಡೋವಾಗಲೂ ಅದನ್ನು ತಡ ಮಾಡಿ 2-3 ದಿವಸ ಆದಮೇಲೆ ಕೊಡುವಂಥದ್ದು, ಅಥವಾ ಕೊಡುವಂಥ ವೇತನದಲ್ಲಿ ಸಂಪೂರ್ಣವಾಗಿ ಕೊಡದೆ ಒಂದು ಸ್ವಲ್ಪ ಬಾಕಿ ಉಳಿಸ್ಕೊಂಡು ತೊಂದರೆ ಕೊಟ್ಟಿರುವಂಥದ್ದು, ಈ ಥರದ್ದು ಏನೇ ಕೇಸುಗಳಿದ್ರು. ಆಮೇಲೆ ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ ಈಗ 6 ಗಂಟೆ ತನಕ ಶೂಟಿಂಗು, 6 ಗಂಟೆ ಮೇಲೆ ಏನಾದರೂ ಮಾಡಿದ್ರೆ 10-20 ನಿಮಿಷ ಗ್ರೇಸ್ ಕೊಡೋದು ಮಾಮೂಲಿ, ಅದು ನಡ್ಕೊಂಡೇ ಬಂದಿದೆ. 6:30 ತನಕ ನಾವೇನು ಕೇಳ್ತಿರ್ಲಿಲ್ಲ. 6:30 ಮೇಲೂ ಶೂಟಿಂಗ್ ಆದರೆ ಇನ್ನೊಂದು ಕಾಲ್ ಶೀಟ್ ಅಂತ ಬರೆಯೋರು. ನನಗೆ ಫೋನ್ ಬರೋದು, ನೋಡಿ ಒಂದು ಅರ್ಧ ಗಂಟೆ ಲೇಟ್ ಆಗಿದ್ದಕ್ಕೆ ಇನ್ನೊಂದು ಪೂರ್ತಿ ಕಾಲ್ ಶೀಟೇ ಬರೆದ್ಬಿಟ್ಟಿದ್ದಾರೆ, ಹೇಳಿ ಸಂಬಂಧಪಟ್ಟ ಕಾರ್ಮಿಕರಿಗೆ ಅಂತ. ಅವ್ರಿಗೆ ಎಷ್ಟು ಅಂತ ನಾವು ಒತ್ತಡ ಹಾಕೋಕ್ಕಾಗತ್ತೆ? ನನಗೆ ನಾನು ಆ ಪ್ರಶ್ನೆ ಹೇಳಿದಾಗ ಅವ್ರು ನನಗೆ ಪ್ರಶ್ನೆ ಮಾಡೋರು, ಅಲ್ಲ ಸರ್ ನೀವೇ ಮಾಡಿಕೊಟ್ಟಿದ್ದೀರಾ 6 ಗಂಟೆ ತನಕ ಕಾಲ್ ಶೀಟು ಅಂತ, ನಾವು ಅದ್ರ ಮೇಲೆ 6 ಗಂಟೆಗೆ ಕರೆಕ್ಟಾಗಿ ಏನು ಬರೀದೆ 6:30 ತನಕನೂ ಗ್ರೇಸ್ ಪೀರಿಯಡ್ ಅಂತ ಕೊಟ್ಟು ಕೆಲಸ ಮಾಡ್ತೀವಿ. 6:45 7 ಗಂಟೆ ತನಕ ಮಾಡಿಸ್ಕೊಂಡು ಇವ್ರು ಇನ್ನೊಂದು ಪೇಮೆಂಟ್ ನಾವು ಬರೆದಾಗ ಕೊಡಲ್ಲ ಅಂದರೆ ನೀವು ಅದಕ್ಕೆ ಸಪೋರ್ಟ್ ಮಾಡಿ ಆಯಿತು ಬಿಟ್ಕೊಟ್ಬಿಡು ಅಂತ ಹೇಳಿದ್ರೆ ಹೇಗೆ ಸರ್ ಅಂತ ನನ್ನ ಪ್ರಶ್ನೆ ಮಾಡಿದಾಗ ನನಗೊಂಥರ ಅವ್ರಿಗೆ ಉತ್ತರ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಈ ಥರ ಸಂದರ್ಭಗಳು, ಯಾವುದೋ ಒಂದು ಸಾಂಗ್ ಶೂಟಿಂಗ್ ಆಗಿರುತ್ತೆ, ಪ್ರೊಡ್ಯೂಸರು ನೆಕ್ಸ್ಟ್ ಸಾಂಗ್ ಶುರು ಮಾಡ್ತಾ ಇದ್ದಾರೆ, ಬಟ್ ಹಿಂದಿನ ಸಾಂಗ್ ಇದು ಪೇಮೆಂಟ್ ಇನ್ನೂ ಕ್ಲಿಯರ್ ಆಗಿಲ್ಲ, ಆ ಹಿಂದಿನ ಸಾಂಗ್ ಪೇಮೆಂಟ್ ಕೊಡದೆ ನಾವು ನೆಕ್ಸ್ಟ್ ಸಾಂಗಿಗೆ ಹೋಗಲ್ಲ ಅಂತ ಡ್ಯಾನ್ಸರ್ಸು ನಮಗೆ ಬಂದು ಹೇಳಿದಾಗ ನಾವು ಹೌದು ಅಂತ ಹೇಳಿ ಆ ಪ್ರೊಡ್ಯೂಸರ್ಗೆ ಸರ್ ಹಳೇದು ಕ್ಲಿಯರ್ ಮಾಡಿಬಿಡಿ, ನಾನು ಕಳ್ಸೋಕ್ಕಾಗಲ್ಲ ಅಂತ ಅವ್ರಿಗೆ ಹೇಳುವಂಥದ್ದು. ಅವರು ಇಲ್ಲಪ್ಪ ನನಗೆ ಫೈನಾನ್ಸ್ ರಿಲೀಸ್ ಆಗಿಲ್ಲ, ಇದೊಂದು ಸಾಂಗ್ ಮಾಡಿಬಿಡ್ಲಿ, ಹಳೇದು ಈ ಸಾಂಗದು ಎಲ್ಲ ಫೈನಾನ್ಸ್ ಬರ್ತಾ ಇದ್ದಂಗೆ ಕೊಡ್ತೀನಿ ಅಂತ ಪಾಪ ಅವರು ಅವ್ರ ಕಷ್ಟ ಹೇಳ್ಕೊಂಡಾಗ ನಿಜಕ್ಕೂ ನಮಗೆಲ್ಲೋ ಸ್ಪಂದಿಸ್ಬೇಕು, ನಿಜ ಅಲ್ವಾ, ಅವ್ರಿಗೆ ಫೈನಾನ್ಸ್ ಬರೋ ಸ್ವಲ್ಪ ತಡ ಆಗಿದೆ, ಅವ್ರಿಗೆ ಎಲ್ಲಿ ಹೋಗ್ತಾರೆ, ನಮ್ಮ ಸಿನಿಮಾ ಇಂಡಸ್ಟ್ರಿ ಅವರೇನೆ. ಸೊ ಹಾಗಾಗಿ ಅವ್ರು ಕೊಡದೇ ಇದ್ರೆ ವಾಣಿಜ್ಯ ಮಂಡಳಿಗೆ ಸಂಪರ್ಕ ಮಾಡಿ ಆಮೇಲೆ ತಗೊಳ್ಳೋಣ ಅಂತ ನನ್ನ ಉದ್ದೇಶ ಇದ್ರೂ ಅಲ್ಲಿ ಡ್ಯಾನ್ಸರ್ಸ್ ಎಲ್ಲ ಒಪ್ಕೋಬೇಕಲ್ಲ, ಅಥವಾ ಫೈಟರ್ಸ್ಗೆ ಈ ಪ್ರಾಬ್ಲಮ್ ಆದಾಗ ಫೈಟರ್ಸ್ ಎಲ್ಲ ಒಪ್ಕೋಬೇಕಲ್ಲ. ಇದೇನಾಗುತ್ತೆ ಅಂದರೆ, ಯಾಕೆ ನಮ್ಮ ಕಾರ್ಮಿಕರು ಒಪ್ಕೊಳ್ಳುವಂಥ ಪರಿಸ್ಥಿತಿಲಿ ಇರಲ್ಲ ಅಂದರೆ, ಯಾರು ದುಡಿದು ಕೂಡಿಟ್ಟು ಅಕಸ್ಮಾತ್ ಸಂಬಳಗಳು ಬರೋದು 2-3 ತಿಂಗಳು ತಡ ಆದರೂ ಸಹ ನನ್ನ ಹತ್ರ ಕೂಡಿಟ್ಟಿರೋ ದುಡ್ಡಿದೆ, ಅದರಲ್ಲಿ ನಾನು ನನ್ನ ಕುಟುಂಬ ನಿರ್ವಹಣೆ ಮಾಡಬಹುದು, ರಥನ ಹೇಗೋ ನಡೆಸ್ಕೊಂಡು ಹೋಗ್ಬೋದು ಅನ್ನೋ ಪರಿಸ್ಥಿತಿನಲ್ಲಿ 100ಕ್ಕೆ 98% ಕಾರ್ಮಿಕರಿಲ್ಲ. ಯಾರೋ ಒಬ್ಬರು ಇಬ್ಬರು 1-2% ಆ ಒಂದು ಸಬಲತೆಯನ್ನು ಪಡ್ಕೊಂಡಿರ್ಬಹುದು. ಇನ್ನು 98% ಜನಕ್ಕೆ ಏನಾಗುತ್ತೆ, ಇವತ್ತು ಕೆಲಸ ಮಾಡಿದ್ರೆ ಇವತ್ತಿನ ದುಡ್ಡು ಬಂತು ಅಂದ್ರೆ ನಾಳೆ ಅವರ ಸಂಸಾರ ಸಾಗುತ್ತೆ. ಸೊ ನಾಳೆ ಕೆಲಸ ಮಾಡದೇ ಇದ್ರೆ ನಾಡಿದ್ದು ಉಪವಾಸ. ಈ ಥರ ಪರಿಸ್ಥಿತಿ ಇದ್ದಾಗ ಒಂದು ಸಾಂಗ್ ಆಗಲಿ, ಒಂದು ಫೈಟ್ ಆಗಲಿ, ಅಥವಾ ಬೇರೆ ಡಿಪಾರ್ಟ್ಮೆಂಟ್ಗಳು ಲೈಟ್ ಮ್ಯಾನ್ನು ಅಥವಾ ಔಟ್ಡೋರ್ ಯೂನಿಟ್ ಅವರು, ಇವ್ರಿಗೆಲ್ಲ ಸಂಬಳ ತಡ ಆಗಿ ಬರದೇ ಇದ್ದಾಗ ಅವರು ತುಂಬ ದಿವಸ ಕಾಯೋಷ್ಟು ಅವಕಾಶ ಅವರಿಗೆ ಇರಲ್ಲ.
ಯಾಕೆಂದರೆ ದುಡ್ಡು ಬೇಕು, ಅವ್ರು ಕೆಲಸ ಮಾಡಿದ್ದಾರೆ. ಈಗ ನೆಕ್ಸ್ಟ್ ವೀಕ್ ಯಾರೋ ಕೆಲಸ ಹೇಳಿದ್ದಾರೆ, ಒಂದೆರಡು ದಿವಸ ಕೆಲಸ ಬರುತ್ತೆ ಅಂತ ಗೊತ್ತಾದರೆ, ಓ ಈ ದುಡ್ಡು ಬರ್ತಿದೆ 1,500 ರೂಪಾಯಿ ಮುಂದಿನ ವಾರ ನನಗೆ, ಆ 1,500 ನಾನು ಯಾವ ಯಾವ ತೂತುಗಳನ್ನು ಮುಚ್ಚಬಹುದು ಅಥವಾ ಯಾವ ಯಾವ ಒಂದು ಬೇಡಿಕೆಗಳಿಗೆ ನಾನು ಆ ಹಣವನ್ನು ಮೀಸಲಾಗಿ ಇಡಬಹುದು ಅಂತ ಪ್ಲಾನ್ ಮಾಡ್ಕೊಳ್ಳುವಂಥ ಕಾರ್ಮಿಕರು ನಮ್ಮಲ್ಲಿದ್ದಾಗ ಅವರು ಯಾವತ್ತೂ ಒಂದು ದಿವಸನೂ ಡಿಲೇ ಆದರೆ ತಪ್ಪಲ್ಲ, ಇಲ್ಲ ಕೊಡಿಸ್ಲೇಬೇಕು ಅಂತ ಅಂತಾರೆ. ನಾವು ಅಷ್ಟೇ ನಿಷ್ಠುರವಾಗಿ ನಿರ್ಮಾಪಕರಿಗೆ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ನಿರ್ಮಾಪಕರಿಗೆ ಹೇಳಿದಾಗ ಅವ್ರಿಗೆ ಏನ್ರಿ ಒಂಚೂರು ಕೋಆಪ್ರೇಟ್ ಮಾಡಲ್ಲ ನೀವು, ನೀವು ಇಷ್ಟೊಂದು ಸ್ಟ್ರಿಕ್ಟ್ ಆಗಿದ್ರೆ ನಾವು ಹೆಂಗಪ್ಪ ಮಾಡೋದು ಸಿನಿಮಾಗಳನ್ನ ಅಂತ ಅವರು ಕೇಳಿರೋದು ಉಂಟು. ಈ ವಿಚಾರದಲ್ಲಿ ಅವರು ಬೇಜಾರು ಮಾಡ್ಕೊಂಡಿರೋದು ಉಂಟು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಒಕ್ಕೂಟದ ಕಾರ್ಮಿಕರ ಹಿತ ಕಾಪಾಡೋ ಸಂದರ್ಭದಲ್ಲಿ ಈ ರೀತಿಯಾದ ಕಟುವಾದ ನಿರ್ಧಾರವನ್ನು ಅದರಿಂದ ನಿರ್ಮಾಪಕರ ತೊಂದರೆ ಆಗುತ್ತೋ ಬಿಡುತ್ತೋ ಅದು ಅದಕ್ಕಿಂತ ಹೆಚ್ಚಿನ ಗಮನ ಈ ಕಾರ್ಮಿಕರಿಗೆ ನಾವು ಕೊಡಬೇಕಾಗತ್ತೆ ಅನ್ನೋ ಪರಿಸ್ಥಿತಿಲಿ ನಾವು ಇರ್ತೀವಿ. ಈ ರೀತಿ ಸಂದರ್ಭಗಳು ಮೇಲಿಂದ ಮೇಲೆ ದಿವಸಕ್ಕೊಂದು ಎರಡು ಪ್ರತಿ ದಿವಸ ಈ ರೀತಿಯ ಸಮಸ್ಯೆಗಳು, ಏನೋ ಒಂದು ಕಾಲ್ ಶೀಟ್ ಟೈಮಿಂಗ್ಸು, ಮತ್ತು ಯಾರೋ ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಬಿದ್ದರು, ಅವ್ರಿಗೇನೋ ಸರಿಯಾದ ವೈದ್ಯಕೀಯ ಪರಿಹಾರನ ನಿರ್ಮಾಪಕರು ಕೊಡಿಸ್ಲಿಲ್ಲ ಅಂತ ಇವರಿಂದ ದೂರು. ನಿರ್ಮಾಪಕರ ಪಾಪ ಆ ಸಂದರ್ಭದಲ್ಲಿ ಏನು ಬೇಕೋ ಅದನ್ನು ಹೆಚ್ಚಿನ ನಿರ್ಮಾಪಕರು ಮಾಡಿರ್ತಾರೆ, ಯಾರು ಹಾಗೆಲ್ಲ ಕಡೆಗಣಿಸಲ್ಲ. ಆದರೆ ಒಂದು 2-3 ಲಕ್ಷ ಖರ್ಚಾಗ್ಬಿಟ್ಟಿದೆ ಅಂತ ಇವ್ರು ಹೇಳಿದಾಗ ಅಷ್ಟು ಅವ್ರು ಕೊಟ್ಟಿರ್ತಾರೋ ಇಲ್ವೋ, ಇವ್ರಿಗೆ ಅದು ಪೂರ್ತಿ ಕೊಡಲಿಲ್ಲ, ನಮ್ಮ ಜೋಬಿಂದನೂ ಇಷ್ಟು ಬಿತ್ತು, ನಮಗೆಲ್ಲಿದೆ, ನಾವು ಸಾಲ ಸೋಲ ಮಾಡ್ಕೊಂಡು ಕೊಡೋಕ್ಕಾಗತ್ತಾ? ಇದು ಒಂದಲ್ಲ ಎರಡಲ್ಲ ಸಮಸ್ಯೆಗಳು. ಈ ಡೈಲಿ ಚಿತ್ರೀಕರಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಸಮಸ್ಯೆಗಳು ಉದ್ಭವ ಆಗುತ್ತೆ. ಆ ಹಲವಾರು ಸಮಸ್ಯೆಗಳಲ್ಲಿ ಎಷ್ಟೋ ಕಡೆ ನಾವು ನಿರ್ಮಾಪಕರ ಪರಿಸ್ಥಿತಿಯನ್ನು ನೋಡಿ ಅವರ ಒಂದು ಪರವಾಗಿ ಮಾತಾಡುವಂಥ ಸಂದರ್ಭನೂ ಇರುತ್ತೆ. ಆದರೆ ಮಾತಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಾವಿರ್ತೀವಿ. ಎಷ್ಟೋ ಕಡೆ ಎಲ್ಲ ಕಾರ್ಮಿಕರು ಅಂತ ಹೇಳ್ತಿಲ್ಲ, ಕೆಲವೊಂದು ಬೆರಳೆಣಿಕೆಯಷ್ಟು ಕಾರ್ಮಿಕರ ಪರವಾಗಿ ಅವ್ರದೇ ಒಂದು ತಪ್ಪು ನಿರ್ಧಾರಗಳಿಂದ, ಒಂದು ಡಿಸಿಷನ್ನಿಂದ ಅಲ್ಲಿ ತೊಂದರೆ ಆಗಿರುವಂಥದ್ದು ಇರುತ್ತೆ. ಆವಾಗ ನಾವು ಕಠಿಣವಾಗಿ ನಮ್ಮ ಕಾರ್ಮಿಕರಿಗೆ ಬುದ್ಧಿವಾದ ಹೇಳಬೇಕಾಗುತ್ತೆ. ಈ ರೀತಿಯ ಸಂದರ್ಭಗಳು ಒಟ್ಟಿನಲ್ಲಿ ಏನಂದ್ರೆ, ಇದು ಒಂದು ಕಡೆ ಥ್ಯಾಂಕ್ಲೆಸ್ ಜಾಬ್, ಈ ಒಕ್ಕೂಟದ ಅಧ್ಯಕ್ಷ ಆಗಲಿ ಸೆಕ್ರೆಟರಿ ಆಗಲಿ ಒಂದು ಕಡೆ ಥ್ಯಾಂಕ್ಲೆಸ್ ಜಾಬ್, ಇನ್ನೊಂದು ಕಡೆ ನೀವು ಯಾರ ಪರವಾಗಿ ಮಾತಾಡಿದ್ರು ಇನ್ನೊಂದು ಪಾರ್ಟಿ ನಮ್ಮ ಬಗ್ಗೆ ಬೇಸರ ಮಾಡ್ಕೊಳ್ಳುವಂಥದ್ದು. ಇವಾಗ ನಾವೆಲ್ಲ ಸಂದರ್ಭಗಳಲ್ಲೂ ಕಾರ್ಮಿಕರು ಹೇಳ್ತಾ ಇರೋದೇ ಕರೆಕ್ಟು ಅಂತ ಹೇಳೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಕಾರ್ಮಿಕರಿಂದ ತಪ್ಪಾಗಿದ್ರೆ ಇದು ತಪ್ಪಾಗಿದೆಯಪ್ಪ ಅಂತ ನಾನು ಬೆರಳು ಮಾಡಿ ತೋರಿಸಿದ್ರೆ ಆ ಕಾರ್ಮಿಕರು, ಅವರ ಸಂಘಟನೆ, ಅವರ ಆ ಸಂಸ್ಥೆಯ ಪದಾಧಿಕಾರಿಗಳಿಗೆಲ್ಲ ನಮ್ಮ ಕಾರ್ಮಿಕರ ಒಂದು ಹಿತವನ್ನು ಬಿಟ್ಕೊಟ್ಬಿಟ್ರಿ ಇವರು ಅಂತ ಅವ್ರಿಗೆ ನಮ್ಮ ಮೇಲೆ ಕೋಪ. ಇಲ್ಲ, ನಾವು ಸ್ಟ್ರಿಕ್ಟಾಗಿ ಇದು ಹೀಗಾಗಬೇಕು ಅಂತ ನಾವು ಒತ್ತಾಯಪೂರ್ವಕವಾಗಿ ನಾವು ನಿರ್ಮಾಪಕರ ಮೇಲೆ ಒತ್ತಡ ಹಾಕಿದ್ರೆ ಇವರಿಂದ ನಮಗೆ ತೊಂದರೆ ಆಗ್ತಿದೆ ಅಂತ ಅವರು ಅನ್ಕೋತಾರೆ. ಈ ಒಂದು ಒಂದು ಇದಿದೆಯಲ್ಲ ಯುದ್ಧ, ಇದರಲ್ಲಿ ಅಲ್ಲಿ ನಾವು ಪದಾಧಿಕಾರಿಗಳಾಗಿ ನಾವೇನು ಜವಾಬ್ದಾರಿನ ನಿಭಾಯಿಸ್ತಾ ಇರ್ತೀವಿ, ಇದು ನಮ್ಮ ಮೇಲೆ ತುಂಬ ಹೆಚ್ಚಿನ ಪರಿಣಾಮ ಬೀರುತ್ತೆ. ಹೇಗೆ ಅಂದರೆ, ಈಗ ಅಲ್ಲೊಬ್ಬ ಕಾರ್ಮಿಕನೇ ಈ ಸ್ಥಾನಗಳಲ್ಲಿ ಕೂತಿದ್ದಾನೆ ಅಂದಾಗ ಅವನು ಕಾರ್ಮಿಕನಾಗಿ ಅವನು ಕೆಲಸನ ಕಳ್ಕೊತಾನೆ. ನಾನು ಯಾರು ಒಬ್ಬ ಮೇಕಪ್ ಮ್ಯಾನ್ ಆಗಿರ್ಬೋದು, ಒಬ್ಬ ಡ್ಯಾನ್ಸ್ ಮಾಸ್ಟರ್ ಆಗಿರ್ಬೋದು, ಒಬ್ಬ ಫೈಟರ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅವರು ಬಹಳ ಮುಖ್ಯವಾದ ಒಂದು ಸ್ಥಾನಗಳಲ್ಲಿ ಕೂತಿದ್ರೆ ಅವ್ರನ್ನ ಯಾರು ಯಾವ ಪಿಕ್ಚರಲ್ಲೂ ಕರೆಯೋದಿಲ್ಲ, ಅವ್ರಿಗೆ ಕೆಲಸ ಎಲ್ಲೋ ಒಂದು ಕಡೆ ತಪ್ತಾ ಇರುತ್ತೆ. ಈ ರೀತಿ ಸಂದರ್ಭಗಳು ಆಗ್ಬೋದು. ಇಲ್ಲೇನಾಯಿತು, ನಾನು ಸೆಕ್ರೆಟರಿ ಆದಮೇಲೆ ಸುಮಾರು ಒಂದು 16-17 ವರ್ಷಗಳ ಕಾಲ ನಾನು ಕಂಟಿನ್ಯೂಸ್ ಆಗಿ ಸೆಕ್ರೆಟರಿ ಆಗಿ ಮುಂದುವರೆದು ಬಿಟ್ನಲ್ಲ. ನಾನು ಬಿಡ್ತೀನಪ್ಪ ಅಂತ ಹೇಳಿದ್ರು, ನಾ ಎಲೆಕ್ಷನಲ್ಲಿ ನಿಂತ್ಕೊಳ್ಳದೆ ಇದ್ರು, ಇಲ್ಲ ಪ್ರೆಸಿಡೆಂಟ್ ಪೋಸ್ಟ್ಗೆ ಮಾತ್ರ ಎಲೆಕ್ಷನ್ ಬೇಡ ಅಂತ ಮುಂಚೆ ಇದ್ದಿದ್ದ ಒಂದು ತೀರ್ಮಾನನ ಬದಲಾಯಿಸಿ ಪ್ರೆಸಿಡೆಂಟು ಮತ್ತು ಸೆಕ್ರೆಟರಿ ರವೀಂದ್ರ ಅವ್ರ ಸ್ಥಾನಕ್ಕೂ ಎಲೆಕ್ಷನ್ ಬೇಡ, ಅವರಿಬ್ಬರು ಯುನಾನಿಮಸ್ ಆಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್ವಾನುಮತದಿಂದ, ಇನ್ನು ಮಿಕ್ಕಿದ ಸ್ಥಾನಗಳಿಗೆ ಮಾತ್ರ ಎಲೆಕ್ಷನ್ ಅಂತ ಒಂದು ಎರಡು ಟರ್ಮಲ್ಲಿ ನನ್ನ ಪೋಸ್ಟ್ಗೂ ಎಲೆಕ್ಷನ್ ಮಾಡದೆ ನನ್ನನ್ನು ಮುಂದುವರಿಸಿರೋದುಂಟು. ಹಾಗಾಗಿ ನಾನು ಸುಮಾರು ಒಂದು 15-16 ವರ್ಷಗಳ ಅವಧಿಗೆ ಅಲ್ಲಿ ಸೆಕ್ರೆಟರಿ ಆಗಿದ್ದೆ. ಈ 15-16 ವರ್ಷಗಳ ದೀರ್ಘ ಅವಧಿಯಲ್ಲಿ ನಾನು ಬ್ಯಾಂಕ್ ಬಿಟ್ಟಿದ್ದು 2001ರಲ್ಲಿ. ಇಲ್ಲದೇ ಇದ್ರೆ 2018ರಲ್ಲಿ ನಂಗೆ ರಿಟೈರ್ಮೆಂಟ್ ಇದ್ದಿದ್ದು. 2001ರಲ್ಲಿ ನಾನು ಬ್ಯಾಂಕ್ ಬಿಟ್ಟಾಗ ನಾನು ಆರ್ಥಿಕವಾಗಿ ತುಂಬ ಸಬಲ, ಒಂಥರ ಸದೃಢವಾಗಿದೆ ನನ್ನ ಪರಿಸ್ಥಿತಿ ಅನ್ನೋ ಥರ ಇರಲಿಲ್ಲ. ನಾನೇನು ಒಂದು ಸ್ವಂತ ಮನೆಯೂ ಕಟ್ಕೊಂಡಿರಲಿಲ್ಲ, ಮಕ್ಕಳು, ಪುಟ್ ಪುಟ್ ಮಕ್ಕಳು, ಅವ್ರ ವಿದ್ಯಾಭ್ಯಾಸ, ಹಲವಾರು ಜವಾಬ್ದಾರಿಗಳಿತ್ತು. ನಾನು ಪೂರ್ಣಾವಧಿ ಸಮಯವನ್ನು ಒಬ್ಬ ಕಲಾವಿದನ ಕಳೀಬೇಕು ಅಂತ ಇಲ್ಲಿ ಬಂದಾಗ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ನಾನೊಬ್ಬ ಬ್ಯುಸಿ ಆಕ್ಟರ್ ಆಗಬೇಕು. ನನಗೆ ರಂಗಭೂಮಿ ಹಿನ್ನೆಲೆ ಮತ್ತು ಕಂಠದಾನ ಕಲಾವಿದನಾಗಿ ಅನುಭವ, ಆಕಾಶವಾಣಿ, ದೂರದರ್ಶನ ಇದೆಲ್ಲರ ಅನುಭವದಿಂದಾಗಿ ನಾನು ಒಬ್ಬ ಕಲಾವಿದನಾಗಿ ನಾನು ನಿಜವಾಗಲೂ ಇಲ್ಲಿ ನನಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ನಾನು ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಆರ್ಥಿಕವಾಗಿ ಕೂಡ ನಾನು ತುಂಬ ಒಂದು ಭದ್ರವಾದ ಸ್ಥಾನಕ್ಕೆ ಬರ್ತೀನಿ, ಚೆನ್ನಾಗಿ ದುಡ್ಡನ್ನು ದುಡಿತೀನಿ, ಹೆಸರು ಗಳಿಸ್ತೀನಿ ಅಂತಾನೆ ನಾನು ನಿರ್ಧಾರ ತಗೊಂಡು ಬ್ಯಾಂಕನ್ನು ಬಿಟ್ಟವನು. ಅಷ್ಟು ನನಗೆ ಕಾನ್ಫಿಡೆನ್ಸ್ ಇತ್ತು. ಬಟ್ ಬ್ಯಾಂಕ್ ಬಿಟ್ಟಿದ ತಕ್ಷಣ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಲ್ಲ, ಏನೋ ದೈವ ನಿಯಮ, ನಾನು ಒಕ್ಕೂಟಕ್ಕೆ ಬರೋ ಥರ ಆಯಿತು. ಒಕ್ಕೂಟದಲ್ಲಿ ಅನಿರೀಕ್ಷಿತವಾಗಿ ಬಂದವನು ಒಂದು ವರ್ಷ 2 ವರ್ಷ ಒಕ್ಕೂಟದ ಸಂಪರ್ಕದಿಂದ ನಾನು ದೂರ ಬರ್ತೀನಿ ಅಂದರೆ ಅದು ಯಾಕೋ ಮುಂದುವರಿತಾ ಮುಂದುವರಿತಾ ತೀರಾ ಒಂದು 16-17 ವರ್ಷಗಳ ಕಾಲ ನಿರಂತರವಾಗಿ ಮುಖ್ಯವಾದ ಪ್ರಧಾನ ಕಾರ್ಯದರ್ಶಿ ಸ್ಥಾನದಲ್ಲಿ ಮುಂದುವರಿಯೋ ಥರ ಆಯಿತು. ಆಮೇಲೆ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಅಲ್ಲಿ ಒಂಥರ ಗಟ್ಟಿಯಾಗಿ ಕೂತ್ಕೊಂಡ ಮೇಲೆ ತುಂಬ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ಅಶೋಕ್ ಅವರು ನೀವೇ ನಿಭಾಯಿಸಿ ಅಂತ ನನಗೆ ಹೇಳ್ಬಿಡೋರು. ಹಾಗಾಗಿ ಡೈರೆಕ್ಟಾಗಿ ಅದು ಪ್ರೊಡ್ಯೂಸರ್ಸ್ ಇರ್ಬೋದು, ಸರ್ಕಾರ ಇರ್ಬೋದು, ಬೇರೆ ಸಂಸ್ಥೆಗಳಿರ್ಬೋದು, ಅಕಾಡೆಮಿ ಇರಬಹುದು, ಎಲ್ಲ ಅಕಾಡೆಮಿ ಮೀಟಿಂಗ್ಗಳಿಗೂ ನಾನೇ ಹೋಗ್ತಿದ್ದೆ, ವಾಣಿಜ್ಯ ಮಂಡಳಿ ಮೀಟಿಂಗ್ಗಳಿಗೆ ಹೆಚ್ಚು ನಾನೇ ಹೋಗ್ತಿದ್ದೆ. ಸೊ ಎಲ್ಲ ಜವಾಬ್ದಾರಿ ನನಗೆ ಬಂದ ಮೇಲೆ ಎಲ್ಲೋ ಒಂದು ಕಡೆ ನಿರ್ಮಾಪಕರ ಜೊತೆ ಚರ್ಚೆ ಮಾಡುವಾಗಲೂ ನಾನೇ ಹೆಚ್ಚು ನಿರ್ಮಾಪಕರ ಜೊತೆ ಸ್ಪಂದಿಸ್ತಾ ಇದ್ದಿದ್ರಿಂದ ನಾನು ತಗೊಂಡಂತಹ ಕಾರ್ಮಿಕರ ಪರವಾದ ನಿಲುವುಗಳು ಎಷ್ಟೋ ನಿರ್ಮಾಪಕರಿಗೆ ಒಂಥರ ಇಂಡೈರೆಕ್ಟಾಗಿ ತೊಂದರೆ ಆಗಿ ಅವರಿಗೆ ನಮ್ಮ ಬಗ್ಗೆ ಒಂದಷ್ಟು ಬೇಜಾರು ಈ ರೀತಿ ಆದ ಸಂದರ್ಭಗಳು ಉಂಟು. ಅದರ ಪರಿಣಾಮ ಏನಾಯಿತು, ನಾನೊಬ್ಬ ನಟನಾಗಿ ತುಂಬ ಬ್ಯುಸಿ ಆಗಬೇಕು, ಒಂದು ಭದ್ರವಾದ ಸ್ಥಾನವನ್ನು ಕನ್ನಡ ಸಿನಿಮಾ ರಂಗದಲ್ಲಿ ಪಡ್ಕೋಬೇಕು ಅಂತ ಏನೋ ಆಸೆ ಇಟ್ಕೊಂಡು ಬ್ಯಾಂಕ್ ಬಿಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ವ್ಯತಿರಿಕ್ತವಾಗಿ ನಾನು ಏನು ಆಸೆ ಪಟ್ಟಿದ್ದೆ ಆ ಆಸೆಗೆ ವಿರುದ್ಧವಾಗಿ ನನಗೆ ನಿರಾಸೆ ಆಗೋ ಥರ ಅದರ ಪರಿಣಾಮ ನನ್ನ ಮೇಲೆ ಒಂದು ಇಲ್ ಎಫೆಕ್ಟ್, ಬ್ಯಾಡ್ ಎಫೆಕ್ಟ್, ಕೆಟ್ಟ ಪರಿಣಾಮವನ್ನು ಬೀರೋದಕ್ಕೆ ಶುರು ಮಾಡ್ತು. ಏನು ಕೆಟ್ಟ ಪರಿಣಾಮ ಅಂದರೆ ಎಲ್ಲರೂ ಹಾಗೆ ತೀರ್ಮಾನ ತಗೊಳ್ಳಿಲ್ಲ. ಹಲವಾರು ಪ್ರೊಡಕ್ಷನ್ ಹೌಸಸ್ ನಿರ್ಮಾಪಕರು, ಹಲವಾರು ನಿರ್ದೇಶಕರು, ಹಲವಾರು ನಿರ್ಮಾಪಕರು ಈತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ನಿರ್ಮಾಪಕರಿಗೆ ಕೂಡ ಸಹಕಾರವನ್ನು ನೀಡುವಂತಹ ಒಂದು ದೃಷ್ಟಿ ಇಟ್ಟುಕೊಂಡು ಎಷ್ಟೋ ಕಡೆ ಕಾರ್ಮಿಕರಿಗೆ ಅವನು ಕನ್ವಿನ್ಸ್ ಮಾಡಿ ನಮಗೂ ಕೂಡ ಸಹಕಾರ ನೀಡ್ತಾ ಇದ್ದಾನೆ, ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ, ಇವನೆಲ್ಲೂ ತಪ್ಪು ಮಾಡಿಲ್ಲ ಅನ್ನೋ ಒಂದು ಧೋರಣೆಯನ್ನು, ನಿಲುವನ್ನು ಕೆಲವೊಂದು ನಿರ್ಮಾಪಕರು ಇಟ್ಕೊಂಡ್ರೆ, ಕೆಲವೊಬ್ಬರಿಗೆ ಇವನು ಮಾಡ್ತಿರೋದು ಸರಿ ಇಲ್ಲ, ಯಾವಾಗಲೂ ಏನೋ ಒಂದು ಕೊಕ್ಕೆ ಹಾಕ್ತಾನೆ, ನಮಗೆ ತೊಂದರೆ ಆಗೋ ಥರ ಮಾಡ್ತಾನೆ ಅನ್ನೋದು ಮನಸ್ಸಿಗೆ ಬಂದಾಗ ಅವ್ರೇನು ಮಾಡಿದ್ರು, ನಾನೊಬ್ಬ ನಟನಾಗಿ ನನಗೆ ಏನು ಅವಕಾಶಗಳನ್ನ ನಿರೀಕ್ಷೆಯಲ್ಲಿ ನಾನಿದ್ದೆ, ಎಷ್ಟೋ ಸಿನಿಮಾಗಳಲ್ಲಿ ಅವರು ಡೈರೆಕ್ಟ್ರು ಅಥವಾ ಅಸಿಸ್ಟೆಂಟ್ ಡೈರೆಕ್ಟ್ರು ಯಾವುದೋ ಒಂದು ಪಾತ್ರಕ್ಕೆ ನನ್ನ ಹೆಸರನ್ನ ಹೇಳಿದಾಗ, ಅಯ್ಯೋ ಬೇಡ ರೀ, ಸುಮ್ಮನೆ ಅವರು ನಮ್ಮ ಜೊತೆ ಶೂಟಿಂಗಲ್ಲೇ ಇದ್ದರೆ ಇನ್ನಿಲ್ಲದ ರೂಲ್ಸು ರೆಗ್ಯುಲೇಷನ್ಸ್ ಮಾತಾಡಿ ಸುಮ್ಮನೆ ಬೇರೆ ಥರ ಕಿರಿಕಿರಿ ಆಗುತ್ತೆ, ಬೇಡ ಅವ್ರನ್ನ ಅವಾಯ್ಡ್ ಮಾಡಿ ಅನ್ನೋ ಥರ ಒಂದು ಸಾಧ್ಯತೆಗಳು ಆಗಿ ಸುಮಾರು ಚಿತ್ರಗಳಲ್ಲಿ ನನಗೆ ಬರಬಹುದಾಗಿದ್ದಂತಹ ಪಾತ್ರಗಳನ್ನು ನಾನು ಕಳ್ಕೊಂಡಿದ್ದೀನಿ. ನಾನು ಹೆಚ್ಚು ಬ್ಯುಸಿ ಆಗಬಹುದಿತ್ತು, ಬಟ್ ಅಷ್ಟೊಂದು ಬ್ಯುಸಿ ಆಗದೇ ಇರೋ ಥರ ಸಂದರ್ಭನೂ ನನಗೆ ಈ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದಾಗಿ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಅಟ್ the same time ನಾನು ಹೇಳಿದ್ನಲ್ಲ, ಇದು ಎಲ್ಲರ ಕಡೆಯಿಂದ ನನಗೆ ಹೀಗಾಗಲಿಲ್ಲ. ಎಷ್ಟೋ ಜನ ನಿರ್ಮಾಪಕರು ನನಗೆ ಕಂಟಿನ್ಯೂಸ್ ಆಗಿ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ನಿರ್ಮಾಪಕರಿಗೆ ಮತ್ತು ನನ್ನನ್ನು ಬಳಸ್ಕೊಂಡಂತಹ ನಿರ್ದೇಶಕರುಗಳಿಗೆ ಕೂಡ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಆ ಸಂದರ್ಭದಲ್ಲಿ ನನಗೆ ಈ ಸಿನಿಮಾದಲ್ಲಿ ಅವಕಾಶಗಳು ಒಂದು ಸ್ವಲ್ಪ ಕಮ್ಮಿ ಆದಾಗ ನನಗೆ ನಿಜವಾಗ್ಲೂ TV ಮಾಧ್ಯಮ ತುಂಬ ನನಗೆ ಸಹಾಯ ಮಾಡ್ತು, ಅಂದರೆ ನನಗೆ ಕೆಲಸ ಕೊಡ್ತು. ಸುಮಾರು ತುಂಬ ಟಿವಿನಲ್ಲಿ ಆಗ ಉದಯ ಒಂದೇ ವಾಹಿನಿ ಇತ್ತು. ಉದಯ ಆದಮೇಲೆ ETV ಅಂತ ಕಲರ್ಸ್ ಅವ್ರು ಬಂದಿದ್ದು, ಆಮೇಲೆ ZTV, ಸುವರ್ಣ ಎಲ್ಲ ಚಾನೆಲ್ಗಳು ಬಂತಲ್ಲ. ನನಗೆ ಪ್ರಾರಂಭದಲ್ಲೇ ಉದಯನಲ್ಲಿ ಎಸ್ ನಾರಾಯಣ್ ಅವರು, ಪಾರ್ವತಿ ಎಂಥ ದೊಡ್ಡ ಸೀರಿಯಲ್ ಅದು, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ರು.
ಪಾರ್ವತಿ ಅಷ್ಟು ಸಕ್ಸಸ್ಫುಲ್ ಸೀರಿಯಲ್. ಪಾರ್ವತಿಯಿಂದ ಹಿಡ್ಕೊಂಡು ಮುಂದೆ ದುರ್ಗಾ, ಹೀಗೆ ಹಲವಾರು ಸೀರಿಯಲ್ಗಳು ನಾರಾಯಣ ಅವರು ಏನು ಮಾಡಿದ್ರು, ಅದರಲ್ಲಿ ಬಹಳ ಪ್ರಮುಖವಾದ ಪಾತ್ರಗಳು. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಒಂದು ಸಂಸ್ಥೆ ಕೂಡ ಉದಯನಲ್ಲಿ ಹಲವಾರು ಧಾರಾವಾಹಿಗಳನ್ನು ಅವರು ಪ್ರೊಡ್ಯೂಸ್ ಮಾಡಿದ್ರು. ನಾಗತಿಹಳ್ಳಿಯವರೇ ಡೈರೆಕ್ಟ್ ಮಾಡೋರು. ಸೊ ಅವರ ಎಲ್ಲ ಕಾವೇರಿ, ಭಾಗ್ಯ, ಅಪಾರ್ಟ್ಮೆಂಟ್, ಹೀಗೆ ಹೆಸರು ಹೇಳ್ತಾ ಹೋದರೆ ಬಹುಶಃ ನಾಗತಿಹಳ್ಳಿಯವ್ರದ್ದು ಎಲ್ಲ ಸೀರಿಯಲ್ಗಳು. ಆಮೇಲೆ ಇನ್ನೂ ಒಬ್ಬರು ನಮ್ಮ ಫಣಿ ರಾಮಚಂದ್ರ, ಸಿನಿಮಾ ಮತ್ತು TV ಮಾಧ್ಯಮ ಎರಡರಲ್ಲೂ ಇದ್ದರು. ಫಣಿ ರಾಮಚಂದ್ರ ಅವರು ಎಷ್ಟು ಸೀರಿಯಲ್ ಮಾಡಿದ್ದಾರೆ, ಬಹುಶಃ ನಾನು ಒಂದು ಸೀರಿಯಲಲ್ಲೂ ಮಿಸ್ ಆಗಿಲ್ಲ. ಎಲ್ಲೋ ಒಂದು ಟ್ರ್ಯಾಕ್ ನನಗೆ ಅದು ಜಗಳಗಂಟೀರು ಇರಬಹುದು, ಅಥವಾ ದರಿದ್ರ ಲಕ್ಷ್ಮಿಯರು ಅಂತ ಒಂದು ಮಾಡಿದ್ರು ಅದಿರಬಹುದು, ಅಥವಾ ದಂಡಪಿಂಡಗಳು ಇರಬಹುದು, ಅಥವಾ ಪ್ರೇಮ ಪಿಶಾಚಗಳು ಇರಬಹುದು, ದುಡ್ಡು ದುಡ್ಡು ದುಡ್ಡು, ದೇವರೇ ದೇವರೇ ದೇವರೇ, ಹೀಗೆ ಹಲವಾರು ಸೀರಿಯಲ್ಗಳು. ಎಲ್ಲ ಸೀರಿಯಲ್ಲಲ್ಲೂ ಒಂದು ಟ್ರ್ಯಾಕ್, ಒಂದು ಪ್ರಮುಖವಾದ ಒಂದು ಟ್ರ್ಯಾಕ್, ಒಂದು 3 ಟ್ರ್ಯಾಕ್ಗಳಿದ್ರೆ ಅದರಲ್ಲಿ ಒಂದು ಟ್ರ್ಯಾಕ್ ಪ್ರಮುಖವಾದ ಪಾತ್ರ ನಂದು ಅನ್ನೋ ಥರ ಅವರು. ಆಮೇಲೆ TN Sitaram ಅವರು ತುಂಬ ಅವರ ಸೀರಿಯಲ್ಗಳಲ್ಲಿ ನನ್ನನ್ನು ಬಳಸ್ಕೊಂಡ್ರು. ನಮ್ಮ ಪಿ ಶೇಷಾದ್ರಿ ಅವರು ನನ್ನ ಬಳಸ್ಕೊಂಡಿದ್ದಾರೆ. ಮತ್ತು ರವಿ ಕಿರಣ್ ಅವರು, ಮತ್ತು ನಮ್ಮ ರವಿ ಗರ್ಣಿ ಅವರು ಅವರ ಸೀರಿಯಲ್ಗಳಲ್ಲಿ, ಹೆಚ್ಚಿನ ಸೀರಿಯಲ್ಗಳಲ್ಲಿ ನನಗೆ ಅವಕಾಶ ಮಾಡಿಕೊಟ್ರು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಹೇಳೋ ಜೊತೆಗೆ ನನಗೆ ಇಲ್ಲಿ ಸಿನಿಮಾದಲ್ಲಿ ಏನು ಅವಕಾಶಗಳು ಕಮ್ಮಿ ಆಗಿತ್ತು ಅದು ಬ್ಯಾಲೆನ್ಸ್ ಆಗಿ ನನಗೆ ಒಂಥರ ನಾನು ಆರ್ಥಿಕವಾಗಿ ಸಂಕಷ್ಟ ಪರಿಸ್ಥಿತಿಲಿ ಸಿಕ್ಕಾಕೊಂಡ್ಬಿಡ್ತೀನೇನೋ ಅಂತ ಏನು ಭಯ ಕಾಡ್ತಿತ್ತು, ಅದು ಆ ಭಯ ದೂರ ಆಗೋ ಹಾಗೆ ನನಗೆ ಸಂಪಾದನೆ ತುಂಬ ಚೆನ್ನಾಗಿ ಆಗೋ ಹಾಗೆ ಈ ಸೀರಿಯಲ್ಗಳು ನನ್ನನ್ನು ಕೈ ಹಿಡಿತು. ಸೊ ಒಂದು ಕಡೆ ಸೀರಿಯಲ್ಗಳು ಮಾಡಿಕೊಂಡು ಶೂಟಿಂಗ್ ಇದ್ದಾಗ ಸೀರಿಯಲ್ ಶೂಟಿಂಗ್ ಹೋಗ್ತಿದ್ದೆ. ಮಿಕ್ಕಿದ ಟೈಮಲ್ಲಿ ಒಕ್ಕೂಟ ಒಂಥರ ನನಗೆ ಅದು ಬ್ಯಾಂಕಲ್ಲಿ ಅಭ್ಯಾಸ ಆಗಿತ್ತಲ್ಲ, 10 to 5 bank ಕೆಲಸ ಅಂತ. ಹಾಗಾಗಿ ನಾನು ಯಾವತ್ತೂ ಫ್ರೀ ಇದ್ದಾಗ ಮನೇಲಿ ಕೂತ್ಕೋತೀನಿ ಅನ್ನೋ ಮಾತೇ ಇಲ್ಲ. ಇಲ್ಲ ಒಂದು ಡಬ್ಬಿಂಗು, ಇಲ್ಲ ಒಂದು ಶೂಟಿಂಗು, ಇಲ್ಲ ಒಂದು ದೂರದರ್ಶನದ ಏನಾದರೂ ಕಾರ್ಯಕ್ರಮ ನಿರೂಪಣೆ, ಅಥವಾ ಸರ್ಕಾರಿ ಕಾರ್ಯಕ್ರಮಗಳ ವೇದಿಕೆ ಸಭಾ ಕಾರ್ಯಕ್ರಮಗಳ ನಿರೂಪಣೆ, ಇಲ್ಲ ಯಾವುದೋ ಒಂದು ಉತ್ಸವ ಅಲ್ಲಿ ನಿರೂಪಕನಾಗಿ ಸೇವೆ, ಇಲ್ಲ ಫ್ರೀ ದಿನ ಫ್ರೀ ಇದ್ದಾಗ ಒಂದು ಆಫೀಸ್ ಡ್ಯೂಟಿ ಥರ 10 to 5 ಒಕ್ಕೂಟ. ಇದಕ್ಕೆ ನಾನು ಒಂಥರ ತೊಡಗಿಸ್ಕೊಂಡು ಒಕ್ಕೂಟದಲ್ಲಿ ಈ ಕಾರ್ಮಿಕರ ಒಂದು ಕೆಲಸಗಳನ್ನು ನಾನು ತುಂಬ ಶ್ರದ್ಧಾಭಕ್ತಿಯಿಂದ, ಜವಾಬ್ದಾರಿಯಿಂದ, ಯಾವುದೇ ಸ್ವಾರ್ಥ ಇಲ್ಲದೆ ನಾನು ಮಾಡಿದ್ದೀನಿ. ಅದನ್ನು ತುಂಬ ಜನ ಒಕ್ಕೂಟದ ಪದಾಧಿಕಾರಿಗಳು ಮೆಚ್ಕೊಂಡಿದ್ದಾರೆ. ಇವನ್ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಕೂಡ ನನ್ನ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಹಲವಾರು ಸಂದರ್ಭಗಳಲ್ಲಿ ಆ ಪದಾಧಿಕಾರಿಗಳು ಆಡುವಾಗ ನಿಜವಾಗ್ಲೂ ನನಗೆ ಒಂದು ಸಂದರ್ಭದಲ್ಲಿ ನನಗೆ ಎಷ್ಟು ಒಂದು ಹೆಮ್ಮೆ ಅನ್ಸುತ್ತೆ ಅಂದರೆ, ಈ ವೇತನ ಪರಿಷ್ಕರಣೆಗೆ ನಾನು ರೆಗ್ಯುಲರ್ ಆಗಿ ನಾನು ಆಸ್ ಎ ಸೆಕ್ರೆಟರಿ ಹೋಗ್ತಿದ್ನಲ್ಲ 3-3 ವರ್ಷಕ್ಕೆ ವೇತನ ಪರಿಷ್ಕರಣೆ ಟೈಮಲ್ಲಿ, ಆವಾಗ ಇಬ್ಬರು ಕೊಟ್ಟಿರೋ ಬಿರುದುಗಳನ್ನು, ಹೇಳಿರೋ ಮಾತುಗಳನ್ನು ನಾನು ಯಾವತ್ತೂ ಮರೆಯಲ್ಲ. ಅದು ನನಗೊಂದು ಸರ್ಟಿಫಿಕೇಟ್ ಅನ್ಕೋತೀನಿ. ಒಂದು KCN Chandrashekhar ಅವರು ಪ್ರತಿ ಸಲ ಸಭೆ ಆ ಚರ್ಚೆಗಳು ನಡೆಯುವಾಗ ಒಂದ್ಸಲಿ KCN Chandrashekhar ಅವರು ಆಗ ವಾಣಿಜ್ಯ ಮಂಡಳಿ ಅಧ್ಯಕ್ಷರು, ರೇ ರವೀಂದ್ರ, ನೀವು ಯಾಕ್ರಿ ಒಕ್ಕೂಟದಲ್ಲಿದ್ದೀರಾ, ನೀವು ಇಲ್ಲಿ ವಾಣಿಜ್ಯ ಮಂಡಳಿ ಬಂದು ಏನಾದರೂ ಒಂದು ಪದಾಧಿಕಾರಿ ಆಗ್ಬಿಟ್ರಿ, ನೀವು ಇಲ್ಲಿ ವಾಣಿಜ್ಯ ಮಂಡಳಿಯಲ್ಲಿ ಪದಾಧಿಕಾರಿ ಆದ್ರೆ ನಮ್ಮ ಪರವಾಗಿ ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ನೀವೇನಪ್ಪ ನೀವು ಏನು ಕೇಳಿದ್ರು ಸಮಂಜಸವಾಗಿ ಉತ್ತರ ಕೊಟ್ಬಿಟ್ಟು ನಮಗನ್ನ ಮಾತಲ್ಲೇ ಕಟ್ ಹಾಕ್ಬಿಡ್ತೀರಾ ಅನ್ನೋ ಮಾತನ್ನ KCN ಅವ್ರು ಹೇಳಿದ್ದಾರೆ. ಅದನ್ನ ನಾನು ನಿಜವಾಗ್ಲೂ ಹೆಮ್ಮೆಯಿಂದ ನನಗದೊಂದು ಸರ್ಟಿಫಿಕೇಟೇ ಅವ್ರು ಕೊಟ್ಟಿರುವಂಥ ಒಂದು ಒಳ್ಳೆಯ ಹೊಗಳಿಕೆಯ ಸರ್ಟಿಫಿಕೇಟ್ ಅಂತ ನಾನು ಅದನ್ನು ಪರಿಗಣಿಸ್ತೇನೆ. ನಗನಗ್ತಾ ನನಗೆ ಒಂದು ವೇತನ ಪರಿಷ್ಕರಣೆ ಸಭೆಯಲ್ಲಿ ನಮ್ಮ ನಿರ್ಮಾಪಕರಾದಂತಹ ಸೂರಪ್ಪ ಬಾಬು ಅವರು, ಆತ್ಮೀಯರು, ಅವರು ನನಗೆ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಅದನ್ನು ಒಕ್ಕೂಟದಲ್ಲಿ ಸುಮಾರು ಜನ ಅವತ್ತು ಆ ಸಭೆಯಲ್ಲಿ ಇದ್ದವರೆಲ್ಲ ಕೇಳಿಸ್ಕೊಂಡು ಎಷ್ಟೋ ಜನ ಇವತ್ತಿಗೂ ನನ್ನನ್ನು ಅದೇ ಹೆಸರಲ್ಲಿ ಕರೀತಾರೆ. ನನಗೆ ನಾನು ನಿರ್ಮಾಪಕರು ನಾವು ಕೂತ್ಕೊಂಡು ಚರ್ಚೆ ಮಾಡ್ತಿದ್ದಾಗ ಹಲವಾರು ಸಮಸ್ಯೆಗಳು, ಹಲವಾರು ಪ್ರಶ್ನೆಗಳು ಎಲ್ಲದಕ್ಕೂ ನಾವು ಉತ್ತರ ಕೊಡ್ತಿದ್ದೆ. ಕಂಟಿನ್ಯೂಸ್ ಆಗಿ ನಾನು ಮಾತಾಡ್ತಿದ್ನಲ್ಲ, ನೀವೇನ್ರಿ ರವೀಂದ್ರ ರವೀಂದ್ರ ಅನ್ನೋ ಹೆಸರನ್ನ ಬದಲಾಯಿಸ್ಕೊಂಡು ನೀವು ಸುಮ್ಮನೆ ರಾಮ್ ಜೇಠ್ಮಲಾನಿ ಅಂತ ಹೆಸರಿಟ್ಕೊಂಬಿಡಿ, ನಿಮ್ಮನ್ನ ಇನ್ಮೇಲಿಂದ ಜೇಠ್ಮಲಾನಿ ಅಂತ ಕರಿಬೇಕು ಅಂತ ಅವರು ಮಾತು ಹೇಳಿದ್ರು. ಅಂದ್ರೆ ಒಂಥರ ಒಬ್ಬ ವಕೀಲನ್ ಥರ ನಾನು ಕರಾರುವಕ್ಕಾಗಿ ಮಾತಾಡ್ತೀನಿ ಅನ್ನೋ ಒಂದು ಹೊಗಳಿಕೆಯ ಒಂದು ಭಾವನೆ ಅವ್ರ ಮನಸ್ಸಿಂದ ಅವತ್ತು ಆ ಮಾತುಗಳ ಮುಖಾಂತರ ಬಂತು. ಸೊ ಹಾಗಾಗಿ ನನಗೆ ಈ 16-17 ವರ್ಷಗಳ ಕಾಲ ನಾನು ಏನೇ ಅಲ್ಲಿ ಕೆಲಸ ಮಾಡಿದ್ರು ನಾನು ಒಂಥರ ಆ ಜವಾಬ್ದಾರಿಗೆ ಸರಿಯಾಗಿ ನಿಸ್ವಾರ್ಥ ಮನೋಭಾವದಿಂದ ಮಾಡಿದ್ದೀನಿ ಅನ್ನೋ ಆತ್ಮವಿಶ್ವಾಸ ನನಗೂ ಇದೆ. ಜೊತೆಗೆ ಹಲವಾರು ನಿರ್ಮಾಪಕರು ಮತ್ತು ನಮ್ಮಲ್ಲೇ ನಮ್ಮ ಅಂಗಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಆಲ್ ಇಂಡಿಯಾ ಲೆವೆಲಲ್ಲಿ ಈ ಹಲವಾರು ಫೆಡರೇಷನ್ಗಳು ಏನಿದೆ, ಆ ಫೆಡರೇಷನ್ಗಳಿಂದ ಈಗ ಯಾವುದೋ ಒಂದು ಹೈದರಾಬಾದ್ ಫೆಡರೇಷನಲ್ಲಿ ಅವ್ರದ್ದೇನೋ ಪ್ರಾಬ್ಲಮ್ ಇದೆ, ಅವ್ರಿಗೆ ಚೆನ್ನೈಗೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂದಾಗ ಹೈದರಾಬಾದ್ ಅವರಿಗೆ ಸುಮಾರು ಜನ ಪದಾಧಿಕಾರಿಗಳಿಗೆ ತಮಿಳ್ ಮಾತಾಡಕ್ಕೆ ಬರೋಲ್ಲ, ಸುಮಾರು ಜನ ತಮಿಳು ಪದಾಧಿಕಾರಿಗಳಿಗೆ ತೆಲುಗು ಮಾತಾಡಕ್ಕೆ ಬರೋಲ್ಲ. ಈ ಸಂದರ್ಭದಲ್ಲಿ ಕರ್ನಾಟಕದಿಂದ ನಾನು ಆ ಸಭೆಯಲ್ಲಿ ಇದ್ದಾಗ ಅವರು ತೆಲುಗುನಲ್ಲಿ ನಾನೆಲ್ಲ ಕೇಳಿಸ್ಕೊಂಡು ತಮಿಳಲ್ಲಿ ಅವ್ರ ಜೊತೆ ಮಾತಾಡೋದು, ತಮಿಳಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನಷ್ಟು ಕೇಳಿಸ್ಕೊಂಡು ತೆಲುಗು ಅವ್ರಿಗೆ ಹೇಳೋದು, ತಮಿಳು ತೆಲುಗು ಎರಡೂ ನನಗೆ ಬರೋದ್ರಿಂದ ಈ ರೀತಿಯ ಒಂದು ಒಂಥರ ಮಾಧ್ಯಮವಾಗಿ, ಒಂದು ಸಂವಹನ ಮಾಧ್ಯಮವಾಗಿ ಕೂಡ ಅವರು ಪರಸ್ಪರ ಅವರು ಸಮಸ್ಯೆಗಳ ಬಗೆಹರಿಯೋದಕ್ಕೂ ನಾನು ಒಂದು ಕಡೆ ಎಲ್ಲೋ ಸಹಕಾರ ನೀಡಿರೋದ್ರಿಂದ ಆ ಆಲ್ ಇಂಡಿಯಾ ಲೆವೆಲಲ್ಲೂ ಆ ಎಲ್ಲ ಪದಾಧಿಕಾರಿಗಳು ನನ್ನ ಒಂದು ಕೆಲಸವನ್ನು ಮೆಚ್ಕೊಂಡಿದ್ದಾರೆ. ಸೊ ನಾನು ಅವಕಾಶ ವಂಚಿತನಾದೆ ಅನ್ನೋ ನೋವಿಗಿಂತ ಹೆಚ್ಚಾಗಿ ನನಗೆ ಈ ರೀತಿಯ ಒಂದು ಸಮಾಧಾನ ಈ ಒಕ್ಕೂಟದ ಒಂದು ಪದಾಧಿಕಾರಿ ಸ್ಥಾನದಿಂದಾಗಿ ನನಗೆ ಅದು ಆ ಸಂತೋಷ ದೊರಕಿದೆ ಅನ್ನೋದು ನಾನು ಅನುಭವಿಸಿದಾಗ ನಿಜಕ್ಕೂ ಇದು ತುಂಬ ಸಾರ್ಥಕವಾದ ಒಂದು 16-17 ವರ್ಷ ನಾನು ಅಲ್ಲಿ ಕಳೆದಿದ್ರೆ ಅದು ಸಾರ್ಥಕವಾಗಿ ಅತ್ಯುತ್ತಮವಾದ ಸಮಯ ನನ್ನ ಜೀವನದಲ್ಲಿ ಅಂತಲೇ ನಾನು ಅದನ್ನು ಪರಿಗಣಿಸ್ತೀನಿ. ಆ ಆತ್ಮತೃಪ್ತಿ ನನಗೆ ಇವತ್ತಿಗೂ ತುಂಬಾ ಇದೆ.
Chitraloka, Chitraloka.